ಅರ್ಧರಾತ್ರಿ ಕಾಡಿನಲ್ಲಿ ಅಸಹಜ ಶಬ್ದಗಳು ಕೇಳಿಸ್ತಾ ಇದೆ. ಆದ್ರೆ ಇದು ಭಯದ ಧ್ವನಿಯಲ್ಲ, ಶತಮಾನಗಳಿಂದ ಜೀವಂತವಾಗಿರುವ ದೈವದ ಕರೆಗೆ ಪ್ರತಿಧ್ವನಿ. ಭೂತಕೋಲ ಕೇವಲ ಒಂದು ಪೂಜೆ ಅಲ್ಲ, ಇದು ದೇವರು ಗ್ರಾಮಕ್ಕೆ ಇಳಿದು ಬರುವ ಕ್ಷಣ. ಇಲ್ಲಿ ಜಮೀನ್ದಾರರು ಸಹ ತಲೆಬಾಗುವುದಲ್ಲದೆ ಮಳೆ, ಬೆಳೆ, ನ್ಯಾಯ ಎಲ್ಲ ನಿರ್ಧರಿಸುವುದು ಆ ದೈವದ ಮಾತು.
ನನ್ನ ಸ್ವರ ಎಲ್ಲಿವರೆಗೆ ಕೇಳ್ತಾ ಉಂಟಾ ಅಷ್ಟೆಲ್ಲ ಜಾಗವನ್ನು ಊರಿನ ಜನರಿಗೆ ಕೊಡ್ಬೇಕು.
ಇದು ಪುರಾಣದ ಕಥೆಯಲ್ಲ, ಇದು ಇಂದಿಗೂ ಜೀವಂತವಾಗಿರುವ the story of Bhuthakola. ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಿಮ್ಗೆ ಹೇಳ್ಬೇಕಾಗಿರೋ ಸ್ಟೋರಿ ಸಾಮಾನ್ಯವಾದದ್ದಲ್ಲ. ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ, ನಿಮ್ಮೂರಲ್ಲಿ ಯಾರಿಗಾದ್ರೂ ಹುಷಾರಿಲ್ಲ ಅಂದ್ರೆ ಏನ್ ಮಾಡ್ತಾರೆ? ಡಾಕ್ಟರ್ ಹತ್ರ ಹೋಗ್ತಾರೆ. ಆದ್ರೆ ನಮ್ಮ ತುಳುನಾಡಿನಲ್ಲಿ ತುಂಬಾನೇ ಡಿಫ್ರೆಂಟ್. ಅವರು ಡಾಕ್ಟರ್ ಹತ್ರ ಹೋಗೋಕ್ಕಿಂತ ಮುಂಚೆನೆ ದೈವದ ಹತ್ರ ಹೋಗ್ತಾರೆ. ಅಂದ್ರೆ ಅಲ್ಲಿನ ಜನ ವೈದ್ಯರಿಗಿಂತ ದೈವವನ್ನೇ ಹೆಚ್ಚು ನಂಬ್ತಾರೆ. ಹಾಗೆ ದೈವನೂ ಸಹ ಅವರನ್ನ ಅಷ್ಟು ಈಸಿಯಾಗಿ ಕೈ ಬಿಡಲ್ಲ ಅನ್ನೋದು ಅವರ ನಂಬಿಕೆ. ನಿಮ್ಗೆಲ್ಲ ಗೊತ್ತು ಭೂತಕೋಲದ ಜನ್ಮಭೂಮಿ ತುಳುನಾಡು ಅಂತ. ಹಾಗೇನೆ ತುಳುವಿನ ಭೂತ ಅಂದ್ರೆ ಸ್ಪಿರಿಟ್ ಅಂಡ್ ಕೋಲ ಅಂದ್ರೆ ಪ್ಲೇ ಅಂತ. ನಾವು ಈ ಕೋಲದ ಹಿಸ್ಟ್ರಿಯನ್ನ ತಿಳಿಬೇಕಂದ್ರೆ ತುಂಬಾನೇ ಹಿಂದೆ ಹೋಗ್ಬೇಕು. ಎಷ್ಟು ಹಿಂದೆ ಅಂದ್ರೆ ಕ್ರಿಸ್ತಪೂರ್ವ 700ರಲ್ಲಿ ತುಳು ಜನಾಂಗಗಳ ವಲಸೆ ಸಮಯದಲ್ಲಿ ಈ ಭೂತಕೋಲ ಹುಟ್ಟಿಕೊಂಡಿತು ಅನ್ನೋದೊಂದು ವಾಡಿಕೆ. ಅವಾಗ್ನಿಂದಲೂ ಬರ್ಪೇರ್, ಪಂಜುರ್ಲಿಗಳಂತ ರಕ್ಷಕ ದೈವಗಳನ್ನ ಪೂಜೆ ಮಾಡ್ಕೊಂಡು ಬರ್ತಾ ಇದ್ರು ಅಂತ ಹಳೆಯ ಶಾಸನಗಳು ಅಂದ್ರೆ ಕಲ್ಲಿನ ಮೇಲೆ ಕೆತ್ತಲಾಗಿದೆ. ನಮ್ಮ ತುಳುನಾಡಿನಲ್ಲಿ 400ಕ್ಕಿಂತ ಹೆಚ್ಚು ದೈವಗಳು, ಭೂತಗಳು ಇದಾವೆ. ಪ್ರತಿಯೊಂದು ದೈವಕ್ಕೂ ತನ್ನದೇ ಆದ ಪುರಾಣ, ಶಕ್ತಿ, ವಿಶೇಷತೆಗಳಿವೆ. Kantara ಸಿನಿಮಾದಲ್ಲಿ ಬರುವಂತ Panjurli and Guliga most powerful and ತುಂಬಾನೇ ಫೇಮಸ್. ಪುರಾಣಗಳ ಪ್ರಕಾರ ಪಂಜುರ್ಲಿ ಅಂದ್ರೆ ಒಂದು ಹಂದಿಯ ಮರಿ ಅಂತ. ಒಮ್ಮೆ ಪಾರ್ವತಿ ದೇವಿ ತುಂಬಾನೇ ಇಷ್ಟಪಟ್ಟು ಒಂದು ಹಂದಿ ಮರಿಯನ್ನ ಕೈಲಾಸದಲ್ಲಿ ಸಾಕ್ತಾಳೆ. ಒಂದು ಮಾತಿದೆ ಅಲ್ವಾ, ಹುಟ್ಟುಗುಣ ಸತ್ರು ಹೋಗಲ್ಲ ಅಂತ. ಹಾಗೇನೆ ಆ ಹಂದಿ ಮರಿ ದೊಡ್ಡದಾದ ಮೇಲೆ ಕೈಲಾಸದಲ್ಲಿದ್ದ ಎಲ್ಲಾ ಕೃಷಿಯನ್ನ ಹಾಳು ಮಾಡಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದರಿಂದ ಶಿವ ಕುಪಿತನಾಗಿ ಆ ಹಂದಿ ಮರಿಯನ್ನ ಕೊಲ್ಲಲು ಹೊರಟಾಗ ಪಾರ್ವತಿ ಬಂದು ತಡಿತಾಳೆ. ಶಿವ ಇನ್ನೇನು ಮಾಡೋದಂತ ಭೂಲೋಕದಲ್ಲಿರುವ ಜನರನ್ನ ನೀನು ರಕ್ಷಣೆ ಮಾಡ್ಬೇಕು ಅಂತ ಭೂಲೋಕಕ್ಕೆ ಕಳುಹಿಸಿಕೊಡ್ತಾನೆ. ಅಲ್ಲಿಂದ ಆ ಹಂದಿ ಮರಿ ಪಂಜುರ್ಲಿ ದೈವವಾಗಿ ತಮ್ಮನ್ನ ರಕ್ಷಣೆ ಮಾಡ್ತಾ ಇದೆ ಅನ್ನೋದು ನಮ್ಮ ತುಳುನಾಡು ಜನರ ನಂಬಿಕೆ. ಹಾಗೇನೆ ಇನ್ನೊಂದು ದೈವ guliga. ಇದು ನಮ್ಮ ತುಳುನಾಡಿನ ಪುರಾತನ ದೈವಗಳಲ್ಲಿ ಒಂದು. ಒಮ್ಮೆ ಶಿವನಿಗೆ ಪಾರ್ವತಿ ಕೊಟ್ಟ ಭಸ್ಮದಲ್ಲಿ ಕಲ್ಲಿದ್ದ ಕಾರಣ ಅದನ್ನ ನೆಲಕ್ಕೆ ಚೆಲ್ಲಿದಾಗ ಆ ಕಲ್ಲಿನಿಂದ guliga ಜನಿಸ್ತಾನೆ. ಜನಿಸಿದ ಕೂಡಲೇ guliga ವಿಷ್ಣುವಿನ ಬಳಿ ಹೋದಾಗ ವಿಷ್ಣು, ನೀನು ಸರಿಕೆ ಅನ್ನುವ ನಾಗಿಣಿಯ ಹೊಟ್ಟೆಯಲ್ಲಿ ಜನಿಸು ಅಂತ ಶಾಪವನ್ನ ಕೊಡ್ತಾನೆ. ಹಾಗೆ guliga ತಾಯಿಯ ಎದೆಯನ್ನೇ ಸೀಳಿ ಅಪಾರವಾದ ಹಸಿವಿನಿಂದ ಸೂರ್ಯನನ್ನೇ ತಿನ್ನೋಕೆ ಪ್ರಯತ್ನಿಸ್ತಾನೆ. ಹಾಗೇನೆ ವಿಷ್ಣುವಿನ ಕೆರೆಯಲ್ಲಿದ್ದ ಮೀನುಗಳನ್ನ, ಅಲ್ಲಿನ ಆನೆಗಳು, ಕುದುರೆಗಳ ರಕ್ತವನ್ನ ಹೀರ್ತಾನೆ. ಇಲ್ಲಿಗೂ ನಿಲ್ಲದ guliga ಕೊನೆಗೆ ವಿಷ್ಣುವಿನ ಬೆರಳನ್ನ ಕೊಟ್ಟಾಗ ತಾತ್ಕಾಲಿಕವಾಗಿ ತೃಪ್ತನಾಗ್ತಾನೆ. ಈ ತರದ ಉಗ್ರ ಸ್ವಭಾವದಿಂದಲೇ guliga ನನ್ನ ದುಷ್ಟಶಕ್ತಿಗಳ ವಿರುದ್ಧ ರಕ್ಷಕನಾಗಿ ಭೂಲೋಕದಲ್ಲಿ ನೇಮಿಸ್ತಾರೆ. ಒಮ್ಮೆ ಜಲದುರ್ಗೆಯರು ಇವನನ್ನ ನೋಡಿ ತಮ್ಮ ದೇವಸ್ಥಾನಗಳಿಗೆ ಕಾವಲುಗಾರನಾಗಿ ನೇಮಿಸ್ತಾರೆ. ಅಲ್ಲಿಂದ guliga ನಿಗೆ ಮತ್ತೊಂದು ಹೆಸರು ಬರುತ್ತೆ, ಅದೇ ಕ್ಷೇತ್ರಪಾಲ ಅಂತ. ಹಾಗೆ ನಮ್ಮ ತುಳುನಾಡಿನಲ್ಲಿ ನ್ಯಾಯ ಮತ್ತು ಶೋಷಣೆಯ ವಿರುದ್ಧ ಸಂಕೇತವಾಗಿರುವ ದೈವ ಅಂದ್ರೆ ಅದೊಂದು ಕಲ್ಕುರ್ತಿ ಅಂಡ್ ಕಲ್ಕುಡ. ಈ ದೈವಗಳ ಪುರಾಣ ಒಂದು ದುರಂತದಿಂದನೇ ಪ್ರಾರಂಭವಾಗುತ್ತೆ. ಶಂಭು ಕಾಳ್ಕುಡನ ಮಕ್ಕಳು ಬೀರ ಮತ್ತು ಕಲ್ಲಮ್ಮ. ಬೀರ ಶಿಲ್ಪಕಲೆಯಲ್ಲಿ ತುಂಬಾ ನಿಪುಣನಾಗಿದ್ರಿಂದ ಕಾರ್ಕಳದ ಗುಮ್ಮಟೇಶ್ವರ ಪ್ರತಿಮೆಯನ್ನ ನಿರ್ಮಿಸ್ತಾನೆ. ಇಂತಹ ಪ್ರತಿಮೆಯನ್ನು ಮುಂದೆ ಯಾರು ನಿರ್ಮಿಸಬಾರ್ದು ಅಂತ ರಾಜ ಬಾಲಿಸುದ ತನ್ನ ಸ್ವಾರ್ಥದಿಂದ ಬೀರನ ಎಡಗೈಯನ್ನ ಮತ್ತೆ ಬಲಗಾಲನ್ನ ಕತ್ತರಿಸ್ತಾನೆ. ಆದ್ರೆ ಕಲ್ಲಮ್ಮ ತನ್ನ ಅಣ್ಣನ ದುಸ್ಥಿತಿಯನ್ನ ನೋಡಲಾಗದೆ ಆಹಾರವನ್ನ ಕೆರೆಯಲ್ಲಿ ಎಸೆದು ತನ್ನ ಅಣ್ಣನೊಂದಿಗೆ ನದಿಯಲ್ಲಿ ಸ್ನಾನ ಮಾಡಿ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಪ್ರಾರ್ಥನೆಯನ್ನ ಮಾಡಿ ಕೊನೆಗೆ ಬಾವಿಗೆ ಹಾರಿ ಆತ್ಮ ಸ್ವರೂಪವನ್ನ ಪಡ್ಕೊಳ್ತಾರೆ. ನಂತರ ಇವರಿಬ್ರು ಮರುಜನ್ಮದಲ್ಲಿ ದೈವಗಳಾಗಿ ಆ ರಾಜನ ರಾಜ್ಯವನ್ನ ನಾಶ ಮಾಡಿ ಶರಣಾಗತಿಯನ್ನು ಗೊಳಿಸ್ತಾರೆ. ಇಂದು ಕೂಡ ಇವರಿಬ್ಬರಿಗೆ ಬಲಿಯಾಗುವ ಆಹಾರವನ್ನ ಮಕ್ಕಳಿಗೆ ತಿನ್ನಿಸಿ ವಿಷವಿಲ್ಲವೆಂದು ಖಚಿತಪಡಿಸುವ ಒಂದು ಪದ್ಧತಿ ಇದೆ. ಅಂದ್ರೆ ಈ ದೈವಗಳನ್ನ ಭೂಲೋಕಕ್ಕೆ ಆಹ್ವಾನ ಮಾಡಿ ತಮ್ಮ ತೊಂದರೆಗಳು ತಮ್ಮ ಕಷ್ಟಗಳನ್ನ ಹೇಳಿಕೊಳ್ಳೋದೆ ಈ ಭೂತಕೋಲ. ಕೋಲಕ್ಕೆ ಒಂದು ತಿಂಗಳು ಇರುವಾಗಲೇ ಯಜಮಾನ ಅಂದ್ರೆ ಯಾರು ಈ ಕೋಲವನ್ನ ನಡೆಸ್ತಾರೆ ಅವರು ತುಪ್ಪದ ದೀಪವನ್ನ ಹಚ್ಚಿ ಎಲ್ಲ ಸಾಂಗವಾಗಿ ನಡಿಬೇಕು ಅಂತ ಮೊದಲು ಪ್ರಾರ್ಥನೆಯನ್ನ ಮಾಡಿ. ಗ್ರಾಮ ದೈವದ ನೇಮವಾದ್ಮೇಲೆ ಅಂದ್ರೆ ಕುದಿ ಇಟ್ಟಿದ್ದರಿಂದ ಈ ನೇಮ ಮುಗಿಯುವರೆಗೂ ಆ ಊರಿನಿಂದ ಯಾರು ಹೊರಗಡೆ ಹೋಗುವಾಗಿಲ್ಲ. ಹೋದ್ರೂ ಸಹ ಅವರು ರಾತ್ರಿ ಒಳಗಡೆ ಬರ್ಬೇಕು. ಅಂಡ್ ಆ ಊರಿನಲ್ಲಿ ಒಂದು ತಿಂಗಳು ಯಾವುದೇ ಶುಭ ಕಾರ್ಯಗಳು ನಡೆಯುವಾಗಿಲ್ಲ. ಕೋಲದ ಒಂದು ಹಿಂದಿನ ದಿನ ಕೊರಗ ಸಮುದಾಯದ ದೈವ ಚಾಕರಿಗಳು ಎಲ್ಲಾರ ಮನೆಗೆ ಹೋಗ್ಬಿಟ್ಟು ಡೋಲನ ಹೊಡೆದು ಆಮಂತ್ರಣವನ್ನ ಕೊಡ್ತಾರೆ, ಅಂದ್ರೆ ಹೇಳಿಕೆಯನ್ನ ಕೊಡ್ತಾರೆ. ಅಂದ್ರೆ ಪಾತ್ರಿಗಳು ಪಡಿಯಕ್ಕಿಯನ್ನ ಪಡೆದು ಅಡುಗೆಯನ್ನ ಮಾಡಿ ಊಟವನ್ನ ಮಾಡಿ ಆದ್ಮೇಲೆ ತೋಟಕ್ಕೆ ಹೋಗಿ ಎಳೆ ತೆಂಗಿನ ಗರಿಯನ್ನ ಕೊಯ್ದು ತರ್ತಾರೆ. ಅದಾದ ಮೇಲೆ ಪಾತ್ರಿಗಳು 2 ಹನಿ ಎಣ್ಣೆಯನ್ನ ಮಣ್ಣಿಗೆ ಹಾಕಿ ಅನಂತರ ಎಣ್ಣೆಯನ್ನ ಮೈಗೆ ಸವರಿ ಕೋಲವನ್ನ ಕಟ್ಟಲು ಪ್ರಾರಂಭಿಸ್ತಾರೆ. ಇದು ನಮ್ಮ ಕೋಲವನ್ನ ಕಟ್ಟಲು ಮಾಡುವಂತ ಪ್ರಿಪ್ರೇಷನ್ಸ್ಗಳು. ಹೇಗೆ ಕೋಲವನ್ನ ಪ್ರಾರಂಭಿಸ್ತಾರೆ ಆ್ಯಂಡ್ ದೈವ ಆ ಪಾತ್ರೆಯ ಮೇಲೆ ಹೇಗೆ ಆಹ್ವಾನ ಆಗುತ್ತೆ ಆ್ಯಂಡ್ ಆ ದೈವವನ್ನ ಹೇಗೆ ಬೀಳ್ಕೊಡುತ್ತಾರೆ ಅನ್ನೋದನ್ನ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. Stay tune in guys.